ಹೆಲ್ಮೆಟ್ ಹಾಕೊಳ್ಳೋದೇ ಕೆಲವರಿಗೆ ದೊಡ್ಡ ತಲೆನೋವು. ಹಿಂಬದಿ ಸವಾರರಿಗೂ ಹೆಲ್ಮೆಟ್ ಕಡ್ಡಾಯ ಆದ್ಮೇಲೆ ಈ ತಲೆನೋವು ಸ್ವಲ್ಪ ಜಾಸ್ತಿನೇ ಆಗಿದೆ. ಆದ್ರೆ ಈಗ ಇನ್ನೊಂದು ದೊಡ್ಡ ತಲೆನೋವಿಗೆ ನೀವು ತಲೆ ರೆಡಿ ಮಾಡ್ಕೊಳ್ಬೇಕಾಗಿದೆ.
ಹಾಫ್ ಹೆಲ್ಮೆಟ್ ಧರಿಸಿದ್ರೆ ಫುಲ್ ದಂಡ. ಐಎಸ್ಐ ಮಾರ್ಕ್ನ ಹೆಲ್ಮೆಟ್ ಕಡ್ಡಾಯ. ನೀವು ಬೈಕ್ ಸವಾರರಾಗಿದ್ರೆ ಐಎಸ್ಐ ಮಾರ್ಕ್ನ ಹೆಲ್ಮೆಟ್ ಅನ್ನೇ ಬಳಸಿ, ಹಾಫ್ ಹೆಲ್ಮೆಟ್ ಕೂಡ ಹಾಕಬೇಡಿ. ಒಂದೊಮ್ಮೆ ಈ ಎರಡೂ ನಿಯಮಗಳನ್ನ ಉಲ್ಲಂಘಿಸಿದ್ರೆ ನಿಮ್ಗೆ ದಂಡ ಬೀಳೋದು ಗ್ಯಾರಂಟಿ. ಐಎಸ್ಐ ಮಾರ್ಕ್ ಇಲ್ಲದ ಹಾಗೂ ಹಾಫ್ ಹೆಲ್ಮೆಟ್ ವಿರುದ್ಧ Mysuru ಇನಲ್ಲಿ ಪೊಲೀಸರು ದೊಡ್ಡ ಕಾರ್ಯಾಚರಣೆ ನಡೆಸಿದ್ರು. ಸಾಮಾಜಿಕ ಜಾಲತಾಣದಲ್ಲಿ ಪರ ವಿರೋಧ ಚರ್ಚೆಯೊಂದಿಗೆ ಈ ವಿಷಯ ಸಾಕಷ್ಟು ವೈರಲ್ ಆಗಿತ್ತು. ಹೀಗಾಗಿ ಇದನ್ನೇ Bengaluru ಇನಲ್ಲೂ ಪರಿಚಯಿಸಲು ಚಿಂತನೆ ನಡೆದಿದೆ. ಹಾಫ್ ಹೆಲ್ಮೆಟ್ ಬ್ಯಾನ್ ಬಗ್ಗೆ ಯೋಚಿಸಿರೋ ಗೃಹ ಸಚಿವರು ಹಿರಿಯ ಪೊಲೀಸ್ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿದ್ದಾರೆ. ಈ ಸಭೆಯಲ್ಲಿ ವಾಹನ ಸವಾರರಿಗೆ ಜನವರಿ ಮೂವತ್ತೊಂದರ ತನಕ ಕಾಲಾವಕಾಶ ನೀಡಲು ನಿರ್ಧರಿಸಲಾಗಿದೆ.
ಮಾನ್ಯ ಗೃಹ ಸಚಿವರು ಈ ಒಂದು ಮಧ್ಯಾಹ್ನ ನಮಗೆ ಮಾತಾಡಿ ಅವರು ಇದು ಕಾನೂನನ್ನೇ ಎಲ್ಲ ರೀತಿಯಲ್ಲಿ ಜಾರಿಗೆ ತರಬೇಕು ಅಂತ ಒಂದು ಹೇಳಿದ್ದಾರೆ. ಭಾಳಷ್ಟು ಜನ ಈ ಆಲೇ ಹೆಲ್ಮೆಟ್ ಅವರು ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ ಗೊತ್ತಿಲ್ಲದನ ಗೊತ್ತಿಲ್ಲದನ ಅವರು ಅದನ್ನು ಪರ್ಚೇಸ್ ಮಾಡಿ ಇಟ್ಕೊಂಡಿದ್ದಾರೆ. ಅವ್ರಿಗೆ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ನಾವು ಈ ರೀತಿಯ ನಿಯಮನ ಜಾರಿಗೆ ತರಬೇಕು ಅಂತೇಳಿ.
ಇನ್ನು Bureau of Indian Standard helmet ನಿಯಮದ ಪ್ರಕಾರ ಹೆಲ್ಮೆಟ್ ಸಂಪೂರ್ಣ ತಲೆ, ಕಿವಿ, ಗದ್ದವನ್ನ ಮುಚ್ಚುವಂತಿರಬೇಕು. ಅಪಘಾತವಾದಾಗ ತಲೆಗೆ ಪೆಟ್ಟು ಬೀಳದಂತೆ ಇರುವ ಹೆಲ್ಮೆಟ್ ಅನ್ನೇ ಕಡ್ಡಾಯವಾಗಿ ಬಳಸಬೇಕು. ಹೀಗಾಗಿಯೇ ಹಾಫ್ ಹೆಲ್ಮೆಟ್ ನಿಷೇಧಿಸುವ ಚಿಂತನೆ ಹುಟ್ಟಿತು. ಆದ್ರೆ ಪೊಲೀಸರ ಈ ಕ್ರಮಕ್ಕೆ ಕೆಲವರು ಸಮ್ಮತಿ ವ್ಯಕ್ತಪಡಿಸಿದ್ರೆ ಕೆಲವರು ವಿರೋಧಿಸುತ್ತಿದ್ದಾರೆ.
ಮುಂಚೆನೇ ಅವನ್ನೆಲ್ಲ ಹೇಳ್ಬೇಕಿತ್ತು, ರೌಂಡ್ ಹೆಲ್ಮೆಟ್ ಹಾಕೊಳ್ಳಿ ಸರ್, ರೌಂಡ್ ಹೆಲ್ಮೆಟ್ ತಗೊಳ್ಳಿ ಅಂತ. ಯಾವುದೋ ಒಂದು ಹೆಲ್ಮೆಟ್ ಹಾಕಿ ಅಂತ ಸರ್ಕಾರದಿಂದ ಆದೇಶ ಮಾಡಿದ್ರು. ಆವಾಗೇನು ನೀತಿ ತೋರಿಸಿರ್ಲಿಲ್ಲ, ಇದೇ ಥರ ಹಾಕಬೇಕು ಅನ್ನೋದು ಏನು ಹೇಳಿರಲಿಲ್ಲ. ಏನಂತ ಹೇಳಿದ್ರು, ಹೆಲ್ಮೆಟ್ ಹಾಕಿ ಅಂತ ಹೇಳಿದ್ರು. ಈಗ ಹೆಲ್ಮೆಟ್ ತಗೊಂಡಿದ್ದೀವಿ ನಾವೆಲ್ಲ, ಮತ್ತೆ ಬಂಡವಾಳ ಹಾಕೋಣ, ಮತ್ತೆ ಇನ್ನೊಂದು ತಗೊಳ್ಳೋಣ. ಎಷ್ಟು ದಿನ ಅಂತ ಸರ್ಕಾರ ಈ ಥರ ತೊಂದರೆ ಕೊಡುತ್ತೆ ಇಲ್ಲಿ ಜನರಿಗೆ? ಜನರಿಗೆ ಒಳ್ಳೇದು ಮಾಡೋದು ನೋಡಬೇಕು. ಪದೇ ಪದೇ ಈ ಥರ ಕೊಟ್ಬಿಟ್ಟು ಜನಕ್ಕೆ ಕಷ್ಟ ಎಲ್ಲ ಕೊಡಬಾರ್ದು ಸರ್ಕಾರದಿಂದ.
ಒಟ್ನಲ್ಲಿ ಹೆಲ್ಮೆಟ್ ವಿಷಯ ಮತ್ತೆ ಸವಾರರಿಗೆ ತಲೆನೋವು ತಂದಿದೆ. ಮನೆಯಲ್ಲಿ ಇರೋ ಹಾಫ್ ಹೆಲ್ಮೆಟ್ ಅನ್ನ ಬದಿಗಿಟ್ಟು ಮತ್ತೊಂದು ಹೊಸ ಫುಲ್ ಹೆಲ್ಮೆಟ್ ಖರೀದಿಸಬೇಕಾದ ಅನಿವಾರ್ಯತೆ ಬಂದಿದೆ. Jagadish, T V nine, Bengaluru.